ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಸಂಚಿಕೆ ಶುರುವಿನಲ್ಲಿ ಇತ್ತಾಕ ವೈಶಾಖ ಜಾನಕಮ್ಮನ್ ಮುಂದೆ, ಅತ್ತೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅತ್ತೆ, ನನ್ಗೆ ಈ ಮನೆಯಲ್ಲಿ ಇರೋ ಅರ್ಹತೆನೇ ಇಲ್ಲ. ಯಾಕತ್ತೆ ನಾನು ತಪ್ಪು ಮಾಡಿರೋದನ್ನು ಒಪ್ಕೊಂಡ್ರ ಮೇಲೂ ಕೂಡ ಯಾಕತ್ತೆ ನೀವು ನನ್ನ ಹತ್ರ ಮಾತಾಡ್ತಾ ಇಲ್ಲ? ಈ ಪಾಪಿನ ಕೊಂದ್ಬಿಟ್ರು ಕೂಡ ನಿಮ್ಗೇನನ್ನು ಪಾಪ ಬರಲ್ಲ, ಹೊಡೀರಿ ಅತ್ತೆ ನನ್ನನ್ನ, ನನಗೆ ಶಿಕ್ಷೆ ಕೊಡೋ ಹಕ್ಕು ನಿಮ್ಗಿದೆ ಅಂತ ಇತ್ತ ವೈಶಾಖ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಬಿಡ್ತು ಅನ್ನೋ ವೈಶಾಖ, ಯಾಕಿಂತ ಮಾತಾಡ್ತಿದ್ಯಾ ನೋಡು, ಇವಾಗ ನೀನು ತಪ್ಪು ಮಾಡ್ಕೊಂಡಿದ್ಯಾ ಅಂತ ಒಪ್ಕೊಂಡಿದ್ಯಾ ತಾನೆ, ಅದ್ರಕ್ಕಿಂತ ದೊಡ್ಡ ಶಿಕ್ಷೆ ಇನ್ನೊಂದಿಲ್ಲ. ಇವಾಗ ನೀನು ಮಾಡಿರೋ ತಪ್ಪನ್ನೆಲ್ಲ ಒಪ್ಕೊಂಡು ಪ್ರಾಯಶ್ಚಿತ್ತ ಪಡ್ತಿದ್ಯಲ್ಲ, ಅದ್ರಕ್ಕಿಂತ ಶಿಕ್ಷೆ ಇನ್ನೊಂದು ದೊಡ್ಡದಿಲ್ಲ. ಹಾಗಾಗಿ ನಿನ್ಗೆ ನಾವ್ಯಾರನ್ನು ಕೂಡ ಶಿಕ್ಷೆ ಕೊಡೋ ಅವಶ್ಯಕತೆ ಇಲ್ಲ. ಇನ್ನ ನೀನು ಒಳ್ಳೇದಾಗಿ ಬದ್ಲಾಗಿ ಒಳ್ಳೆ ರೀತಿಯಲ್ಲಿ ಜೀವನ ನಡ್ಸಮ್ಮ, ಅದೇ ನಮ್ಗೆಲ್ಲ ಖುಷಿ ಅಂತ ಇತ್ತ ಜಾನಕಮ್ಮ ಹೇಳ್ತಿರ್ಬೇಕಾದ್ರೆ ಅವಾಗ ರಾಮಾಚಾರ್ಯನು ಕೂಡ ಅಲ್ಲಿಗೆ ಬಂದ್ಕೊಂಡು, ಹೌದು ಅತ್ತಿಗೆಮ್ಮ, ಇವಾಗ ನೀವು ಬದ್ಲಾಗಿದ್ದೀರಾ ಅಂತ ಅಂತ ಹೇಳೋಕೆ ಎಷ್ಟೊಂದು ಖುಷಿ ಆಗ್ತಿದೆ ನಮ್ಗೆ. ಇನ್ನ ನೀವು ಬದ್ಲಾಗಿ ಒಳ್ಳೆ ರೀತಿಯಲ್ಲಿ ಜೀವನ ನಡೆಸಿ, ಅವಾಗ ನಮಗೂನು ಕೂಡ ಸಂತೋಷ ನಿಮ್ಗೂನು ಕೂಡ ಸಂತೋಷ ಅಂತ ಇತ್ತ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ, ಇಲ್ಲ ಅತ್ತೆ, ನನ್ಗೆ ಇವಾಗ ಈ ಮನೇಲಿ ಇರೋಕೆ ಯಾವುದೇ ಯೋಗ್ಯತೆ ಇಲ್ಲ, ನಿಮ್ಮಂತ ಒಳ್ಳೆಯವ್ರ ಮಧ್ಯೆ ನನ್ನಂತವಳು ಇರ್ಬಾರ್ದು, ಹಾಗಾಗಿ ನಾನಿನ್ನ ಈ ಮನೇಲಿ ಇರಲ್ಲ, ನನ್ಗೆ ಜೈಲೇ ಸರಿಯಾದ ಜಾಗ, ನಾನು ಜೈಲಿಗೆನೆ ಹೋಗ್ಬಿಡ್ತೀನಿ ಅಂತ ಇತ್ತ ವೈಶಾಖ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ವೈಶಾಖ ಎಂತ ಮಾತಾಡ್ತಿದ್ಯಾ ವೈಶಾಖ, ಇವಾಗ ನೀನು ಒಳ್ಳೆಯವಳಾದ್ಮೇಲೂ ಕೂಡ ಇವಾಗ ನೀನು ಪ್ರಾಯಶ್ಚಿತ್ತ ಪಡ್ತಿದ್ದೀನಿ ಅಂತ ಹೇಳ್ತಿದ್ಯಲ್ಲ, ಅದ್ರಕ್ಕಿಂತ ದೊಡ್ಡ ಶಿಕ್ಷೆ ಯಾವ್ದೂನು ಇಲ್ಲಮ್ಮ, ಇವಾಗ ನೀನು ಎಲ್ಲಿ ಹೋಗೋದು ಬೇಡ ಅಂತ ಇತ್ತ ಜಾನಕಮ್ಮ ಹೇಳ್ತಿರ್ಬೇಕಾದ್ರೆ ಅವಾಗ ಚಾರು ಅಲ್ಲಿಗೆ ಬಂದ್ಕೊಂಡು, ಇಲ್ಲ ಅತ್ತಮ್ಮ, ಇವಳು ಜೈಲಿಗೆ ಹೋಗ್ಲೇಬೇಕು, ಅದೇ ಇವಳು ಮಾಡಿರೋ ಪಾಪಕ್ಕೆಲ್ಲ ಸರಿಯಾದ ಜಾಗ, ಶಿಕ್ಷೆ ಇವಳು ಅನುಭವಿಸ್ಲೇಬೇಕು ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ ಈ ಮಾತನ್ನ ಕೇಳಿಸ್ಕೊಂಡು ರಾಮಾಚಾರಿ ಮತ್ತೆ ಜಾನಕಮ್ಮನಿಗೆ ಒಂದ್ಸರಿ ಶಾಕ್ ಆಗ್ಬಿಡತ್ತೆ. ಅಕ್ಕ ನೀನು ಜೈಲಿಗೆ ಹೋಗ್ಲೇಬೇಕು. ಏನಕ್ಕ ನೀನ್ ಒಂದ್ ವೇಳೆ ಜೈಲಿಗೆ ಹೋಗ್ಬಿಟ್ರೆ ನಾನು ನಿನ್ ಜೊತೆ ಮತ್ತೆ ಈ ಮನೇಲಿ ಜಗಳ ಮಾಡಕ್ಕೆ ನನ್ಗೆ ಯಾರಿದಾರಕ್ಕ, ಹಾಗಾಗಿ ನೀನು ಜೈಲಿಗೆ ಹೋಗ್ಲೇಬೇಕು, ನಮ್ಮೆಲ್ಲರ ಮನಸ್ಸಲ್ಲಿ ಅಂಬ ಜೈಲಲ್ಲಿ ನೀನು ಸೇರ್ಕೊಂಡ್ ಬಿಡಕ್ಕ, ಅವಾಗ ನೀನು ನೆಮ್ಮದಿಯಾಗಿರ್ಬೋದು ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ ಅವಾಗ ಎಲ್ರಿಗೂ ಕೂಡ ಒಂದ್ಸರಿ ನಿಟ್ಟುಸಿರು ಬಿಡ್ತಾರೆ. ಚಾರು ಅಂತ ಇತ್ತ ಜಾನಕಮ್ಮ ಕರೆದಾಗ, ಹೌದು ಅತ್ತಮ್ಮ, ಇವಾಗ ಇವಳು ಪ್ರಾಯಶ್ಚಿತ್ತಕ್ಕಿಂತ ಇವಳಿಗೆ ದೊಡ್ಡ ಶಿಕ್ಷೆ ಇಲ್ಲ ಅಂತ ನೀವೇ ಹೇಳ್ಬಿಟ್ಟಿದ್ದೀರಲ್ಲ, ಹಾಗಾಗಿ ಇವಳು ನಮ್ಮೆಲ್ಲರ ಮನಸ್ಸು ಎಂಬ ಜೈಲಲ್ಲಿ ಒಳ್ಳೆ ರೀತಿಯಲ್ಲಿ ಇನ್ನ ಜೀವನ ಮಾಡ್ಲಿ ಅಂತ ಇತ್ತ ಚಾರು ಹೇಳ್ತಾ ಇರ್ತಾಳೆ. ಸರಿಯಾಗಿ ಹೇಳ್ದೆ ಅಮ್ಮ ಅಂತ ಹೇಳ್ಬಿಟ್ಟು ಈತ ಅವಾಗ ಜಾನಕಮ್ಮ ಹೇಳ್ತಾರೆ ಅತ್ತೆ ಅಂತ ಹೇಳ್ಬಿಟ್ಟು ಈತ ವೈಶಾಖ ಗಟ್ಟಿಯಾಗಿ ಜಾನಕಮ್ಮನ ತಪ್ಕೊಂಡಿರ್ತಾಳೆ. ಈತ ರೂಮಲ್ಲಿ ಸ್ವಲ್ಪ ಹೊತ್ತಲ್ಲಿ ಬಿಟ್ಬಿಟ್ಟು ವೈಶಾಖ ರೂಮಲ್ಲಿ ಕೂತ್ಕೊಂಡಿರ್ತಾಳೆ. ಅವಾಗ ಅಲ್ಲಿಗೆ ರುಕ್ಕು ಬಂದ್ಕೊಂಡ್ಬಿಟ್ಟು, ವಾವ್ ಅಕ್ಕ ಸೂಪರ್ ಅಕ್ಕ, ನೀನು ದೇವಸ್ಥಾನದಲ್ಲಿ ನೋಡಿದ್ರೆ ಎರಡೆರಡ್ ತರ ನಾಟಕ ಮಾಡ್ದೆ ಆ ಚಾರು ಮುಂದೆ, ಆದ್ರೆ ಇವಾಗ ಮನೆಯವ್ರ ಮುಂದೆ ಬಂದ್ಬಿಟ್ಟು ಎಂತ ನಾಟಕ ಮಾಡ್ದೆ ಅಕ್ಕ, ಮನೆಯವರೆಲ್ಲ ನೀನ್ ಒಳ್ಳೆಯವಳಾಗಿದ್ದಾಳ ಅಂತ ಎಲ್ಲಾನು ಕೂಡ ನಂಬ್ಕೊಂಡ್ಬಿಟ್ಟಿದಾರ ಅಕ್ಕ. ನೋಡಕ್ಕ ಇವಾಗ ಒಳ್ಳೆಯವ್ರ್ ಬೇಕಾದ್ರೆ ಕೆಟ್ಟವ್ರು ಆಗ್ಬೋದು ಅಕ್ಕ ಈಸಿಯಾಗಿ, ಆದ್ರೆ ಕೆಟ್ಟವ್ರು ಇದಾರಲ್ಲ ಅವ್ರ ಮಾತ್ರ ಒಳ್ಳೆಯವ್ರಾಗಕ್ಕೆ ಸಾಧ್ಯನೇ ಇಲ್ಲಂತೆ. ಆದ್ರೆ ಇವಾಗ ನೀನು ಒಳ್ಳೆಯವಳಾಗಿದ್ದೀನಿ ಅಂತ ಹೇಳ್ಬಿಟ್ಟು ಎಲ್ರನ್ನೂ ಕೂಡ ನಂಬಿಸ್ಬಿಟ್ಟಿದ್ಯಾ. ಇವಾಗ ನೀನು ಮನೆಯವ್ರೆಲ್ರಿಗೂ ಕೂಡ ವಿಷ ಹಾಕೊಟ್ರು ಕೂಡ ಅದ್ ಅಮೃತನೇ ಅಂತ ಹೇಳ್ಬಿಟ್ಟು ಗಟಗಟ ಅಂತ ಕುಡ್ದ್ಬಿಡ್ತಾರೆ. ಅಕ್ಕ ಹೇಳಕ್ಕ ನೆಕ್ಸ್ಟ್ ಪ್ಲಾನ್ ಏನು, ಯಾರಿಗ್ ನೀನು ವಿಷ ಹಾಕಕ್ ಕೊಟ್ಟಿದ್ಯಾ ಹೇಳಕ್ಕ, ಯಾರನ್ನ ನೀನು ಸಾಯಿಸಕ್ ಕೊಟ್ಟಿದ್ಯಾ ಹೇಳು ಹೇಳು ಅಂತ ಇತ್ತ ರುಕ್ಕು ಕೇಳ್ತಿರ್ಬೇಕಾದ್ರೆ ಆಯ್ತಾ ವೈಶಾಖನಿಗೆ ಕೋಪ ಬಂದ್ಬಿಟ್ಟು ರುಕ್ಕು ಕೆನ್ನೆಗೆ ಒಂದು ಬಾರಿಸ್ಬಿಟ್ಟು, ಏಯ್ ಏನೇ ಮಾತಾಡ್ತಾ ಇದೀಯ ನೀನು? ನೋಡು, ನಾನು ಒಳ್ಳೆಯವಳಾಗಿದ್ದೀನಿ. ಇಷ್ಟು ದಿನ ನಾನು ನಿನ್ ಜೊತೆಗೆಲ್ಲ ಸೇರ್ಕೊಂಡ್ಬಿಟ್ಟು ನಾನು ಪಾಪದ ಕೆಲ್ಸ ಕೆಟ್ಟ ಕೆಲ್ಸ ಮಾಡಿರೋದಂತೂ ನಿಜ. ಆದ್ರೆ ಇವಾಗ ನಾನು ಬದ್ಲಾಗಿದ್ದೀನಿ ಕಣೆ. ಈ ಪ್ರಪಂಚದಲ್ಲಿ ಕೆಟ್ಟವರು ಬದ್ಲಾಗದಿದ್ರೆ ಅವರು ಬದ್ಲಾಗಿದಾರಂತ ಅದನ್ನ ನೋಡ್ಕೊಂಡು ಖುಷಿ ಪಟ್ಬಿಟ್ಟು ಅವ್ರಿಗೆ ಒಂದು ಜೀವನ ನಡ್ಸಕ್ಕೆ ದಾರಿ ಮಾಡ್ಕೊಡ್ಬೇಕು. ಅದನ್ನ ಬಿಟ್ಬಿಟ್ಟು ಏನೇ ಮಾತಾಡ್ತಿದ್ಯಾ? ನೋಡ್ಕಣೆ, ನಾನು ಇಷ್ಟು ದಿನ ಈ ಮನೆಯವರನ್ನ ಮನ್ಸನ್ನ ಅರ್ಥ ಮಾಡ್ಕೊದೆ ಈ ಮನೆಯ ಜೊತೆ ಈ ಮನೆಯವ್ರ ಜೊತೆ ನಾನು ಆಟ ಆಡಕ್ ಹೋಗಿ ಈ ಮನೇನೆ ನಾನು ಸ್ಮಶಾನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಇದನ್ನೆಲ್ಲ ಇಲ್ಲಿಗೆನೆ ನಿಲ್ಸ್ಬಿಡೋಣ ಕಣೆ. ಈ ಮನೆಯವ್ರ ಜೊತೆ ಇನ್ನ ನನ್ಗೆ ಇವ್ರ ಮನ್ಸುಗಳ ಜ ನಾ ನೋವು ಮಾಡಕ್ಕೆ ನನ್ಗಿನ್ನ ಮಾತ್ರ ಇಷ್ಟ ಇಲ್ಲ. ಆ ಚಾರು ಹೇಳಿರೋದು ಒಂದೊಂದ್ ಮಾತು ಎಷ್ಟು ನಿಜ ಕಣೆ. ಅವಳು ನನ್ಕಿಂತ ಚಿಕ್ಕವಳಾದ್ರೂನು ಕೂಡ ಈ ಮನೆಯವರ ಮನ್ಸಲ್ಲಿ ಎಷ್ಟು ದೊಡ್ಡ ಜಾಗ ಪಡ್ಕೊಂಡಿದ್ದಾಳೆ. ಆದ್ರೆ ನಾನು ಈ ಮನೆ ಹಿರಿ ಸೊಸೆಯಾಗಿ ನಾನು ಇಷ್ಟು ದಿನ ಮಾಡ್ಕೊಂಡ್ ಬಂದಿರೋದೇನು ಬರೀ ದ್ವೇಷ ಅಸೂಯೆ ಮಾತ್ರ, ಏನೂ ಇಲ್ಲ ಕಣೆ ನಾನು ಸಾಧನೆ ಮಾಡಿರೋದು. ಇನ್ನಾದ್ರೂ ಕೂಡ ನಾನು ಒಳ್ಳೆಯವಳಾಗಿ ಬದುಕುತ್ತೀನಿ, ಅದಕ್ ನೀನು ಅವಕಾಶ ಮಾಡ್ಕೊಡು. ನೋಡು, ನೀನು ಕೂಡ ಇದನ್ನೆಲ್ಲ ಬಿಟ್ಬಿಟ್ಟು ಒಳ್ಳೆಯವಳಾಗಿ ಬದುಕು. ಇಲ್ಲ ಅಂತಂದ್ರೆ ನಾ ಚಾರು ನನ್ನನ್ನು ಹೇಗೆ ಬದಲಾಯಿಸಿದಳು, ನಾನು ಕೂಡ ನಿನ್ನನ್ನು ಹಾಗೆ ಬದಲಾಯಿಸ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಈತ ವೈಶಾಖ ಅಲ್ಲಿಂದ ಹೋಗ್ಬಿಡ್ತಾಳೆ. ಆಗ ರುಕ್ಕು ಮಾತ್ರ ಕೋಪ ಮಾಡ್ಕೊಂಡು ಅಲ್ಲೇ ನಿಂತ್ಕೊಂಡಿರ್ತಾಳೆ. ಈ ಮಾತನ್ನೆಲ್ಲ ಹೊರಗಡೆ ಅಲ್ಲೇ ನಿಲ್ಲ ನಿಂತ್ಕೊಂಡು ಚಾರು ಮಾತ್ರ ಎಲ್ಲ ವಿಷಯನೂ ಕೇಳ್ಕೊಂಡು ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ಇತ್ತ ರುಕ್ಮಿಣಿ ಮಾತ್ರ ತುಂಬಾ ಕೋಪ ಮಾಡ್ಕೊಂಡು ವೈಶಾಖನ್ ಮಾತನ್ನ ಕೇಳಿಸ್ಕೊಂಡು ತುಂಬಾ ಕೋಪದಲ್ಲಿರ್ತಾಳೆ. ಇಷ್ಟು ದಿನ ನಾನು ಏನ್ ಆಗ್ಬಾರ್ದು ಅಂತ ಅನ್ಕೊಂಡಿದ್ದೆ, ಇವಾಗ ಕೊನೆಗೆ ಅದೇ ಆಗ್ತಾ ಇದೆ. ನಾನು ಈ ಮನೆಯವರಿಂದ ಚಾರುನ ಎಲ್ಲರನ್ನೂ ಕೂಡ ಕಿತ್ಕೊಂಡ್ಬಿಟ್ಟು ಚಾರುನ ಮಾತ್ರ ಒಂಟಿಯಾಗಿ ನಿಲ್ಲಿಸ್ಬೇಕು, ಅವಳಿಗೆ ಸರಿಯಾದ ಶಿಕ್ಷೆ ಕೊಡ್ಬೇಕು. ನನ್ನ ಅಮ್ಮ ಅಪ್ಪನಿಗೆ ಯಾವ ತರ ಶಿಕ್ಷೆ ಕೊಟ್ಟಿದ್ದಾಳೋ ಅವಳಿಗೂ ಕೂಡ ಅದೇ ತರ ಶಿಕ್ಷೆ ಕೊಡ್ಬೇಕು. ಮನೆಯವರಿಂದನೂ ಕೂಡ ಅವಳನ್ನ ದೂರ ಮಾಡ್ಬಿಡ್ಬೇಕು ಅಂತ ನಾನ್ ಅನ್ಕೊಂಡಿದ್ರೆ ಈ ವೈಶಾಖ ಅಕ್ಕ ಇವಾಗ ಬದ್ಲಾಗ್ಬಿಟ್ಟು ನನ್ಗೇನೆ ಇವಾಗ ಕೈ ಕೊಟ್ಬಿಟ್ಟಿದ್ದಾಳೆ. ಇವಾಗ ನಾನು ಅವಳನ್ನ ಒಂಟಿ ಮಾಡೋದಲ್ಲ, ಈ ಮನೆಯವರಿಂದ ನಾನೇ ಇವಾಗ ಒಂಟಿ ಆಗ್ಬಿಟ್ಟಿದ್ದೀನಿ. ಈ ತರ ಮಾತ್ರ ಎಂದಿಗೂ ಕೂಡ ಆಗ್ಬಾರ್ದು. ವೈಶಾಖ ಅಕ್ಕ, ಇವಾಗ ಲಾಸ್ಟ್ ಮೊಮೆಂಟ್ ಅಲ್ಲಿ ನೀನೇ ನನ್ಗೆ ಕೈ ಕೊಟ್ಬಿಟ್ಟೆ ಅಲ್ಲ, ಆದ್ರೂ ಪರವಾಗಿಲ್ಲ ಅಕ್ಕ, ನಾನ್ ಮಾತ್ರ ಒಳ್ಳೆಯವಳಾಗಲ್ಲ. ನಾನು ಈ ಚಾರು ಶಿಕ್ಷೆಗೆ ಕೊಟ್ಟೆ ಕೊಡ್ತೀನಿ. ನಾನು ಏನಂತ ಅನ್ಕೊಂಡಿದ್ದೋ ಈ ಮನೆಗ್ ಬಂದಿದ್ದೀನೋ ಆ ಉದ್ದೇಶನ ಮಾತ್ರ ನಾನು ಪೂರೈಸ್ಕೊಂಡೇ ಕೊಡ್ತೀನಿ. ಆದ್ರೆ ಇದನ್ ಮಾತ್ರ ನಾನು ಅರ್ಧಕ್ಕೆ ನಿಲ್ಸೋದೇ ಇಲ್ಲ. ವೈಶಾಖ ಅಕ್ಕ, ಅಷ್ಟು ದಿನ ನೀನ್ ಕಡ್ಡಿಯಾಗ್ಬಿಟ್ಟು ನನ್ನನ್ನ ಬೆಂಕಿ ಮಾಡಿದ್ದೆ ನೀನು, ಈಗ ನೀನೇ ಬೆಂಕಿ ಆಗಕ್ ಹೊರಟಿದ್ಯಾ, ನಾನ್ ಇವಾಗ ಕಡ್ಡಿ ಆಗಿದ್ದೀನಲ್ಲ, ಪರವಾಗಿಲ್ಲ ವೈಶಾಖ ಅಕ್ಕ, ಈ ಕಡ್ಡಿಗೂ ಕೂಡ ಬೆಂಕಿ ಹಚ್ಚಕ್ಕೆ ಬರುತ್ತೆ ಅಂತ ನಾನ್ ತೋರ್ಸಿ ತೋರಿಸ್ತೀನಿ ನೋಡು. ನಾನು ಕಡ್ಡಿ ತೀರಿಯೋ ಸಮಯ ಬಂದೇ ಬರುತ್ತೆ, ನಾನು ಆ ಚಾರು ಜೀವನನ ಹೇಗೆ ಸರ್ವನಾಶ ಮಾಡ್ತೀನಿ ಅಂತ ನೋಡ್ತಾ ಇರು ಅಂತ ಹೇಳ್ಬಿಟ್ಟು ಇತ್ತ ರುಕ್ಕು ಮನಸ್ಸೊಳಗಡೆನೆ ಮಾತಾಡ್ಕೊಂಡು, ಇಲ್ಲ ಇದು ಈ ತರ ಮಾತ್ರ ಆಗ್ಬಾರ್ದು, ನಾನಿವಾಗ ಅವಳ ಮೇಲೆ ಸರಿಯಾಗಿ ಸೇಡನ್ನ ತೀರಿಸ್ಕೊಂಡೇ ಬೇಕು, ಹಾಗಾಗಿ ನನ್ಗಿರೋದು ಇವಾಗ ಒಂದೇ ಅವಕಾಶ ಅಂತಂದ್ರೆ ಈ ಅವಕಾಶ, ನಾನು ಇದನ್ನ ಬಳಸ್ಕೊಳ್ಳಬೇಕು ಅಂತ ಈತ ಅವಳು ಸೀದಾ ರೂಮಿಗೆ ಬಂದ್ಬಿಟ್ಟು ಅಲ್ಲಿ ಕೃಷ್ಣನು ಕೂಡ ಫೋನ್ ಅಲ್ಲಿ ಮಾತಾಡ್ತಾ ಇರ್ತಾನೆ. ಈತ ಅವಳು ಕೋಪದಿಂದ ಅಲ್ಲಿ ಕೂತ್ಕೊಂಡಿರ್ತಾಳೆ. ಅವಾಗ ಕೃಷ್ಣ ಫೋನ್ ಎಲ್ಲ ಕಟ್ ಮಾಡ್ಬಿಟ್ಟು, ಏನು ಈ ಕೃಷ್ಣ ಇಲ್ಲಿದ್ರು ಕೂಡ ರುಕ್ಮಿಣಿ ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿರೋದು, ಏನಾಯ್ತು ರುಕ್ಮಿಣಿ ಅಂತ ಈತ ಕೇಳ್ತಾ ಇರ್ಬೇಕಾದ್ರೆ ಅವಳು ಮಾತ್ರ ಮಾತಾಡ್ದೇನೆ ಹಾಗೆ ಎದ್ದೋಗಕ್ಕಂತ ನೋಡ್ತಾಳೆ. ಏನಾಯ್ತು ಹೇಳು ರುಕ್ಮಿಣಿ ಅಂತ ಹೇಳ್ಬಿಟ್ಟು ಅವನನ್ನು ಕೂಡ ಅವಳನ್ನ ತಡೆದ್ಬಿಟ್ಟು ಕೇಳ್ತಾ ಇರ್ತಾನೆ.
ಇತ್ತ ರುಕ್ಮಿಣಿ ಅವಾಗ ಕೃಷ್ಣನ ಹತ್ರ ಕೋಪದಿಂದ, ಹೇಳು ಕೃಷ್ಣ, ಏನ್ ಮಾಡ್ತಿದ್ಯಾ ಹೇಳು ಅಂತ ಇತ್ತ ರುಕ್ಮಿಣಿ ಕೇಳಿದಾಗ ಇತ್ತ ಕೃಷ್ಣನಿಗೆ ಒಂದ್ಸರಿ ಶಾಕ್ ಆಗ್ಬಿಟ್ಟು, ಇದೆಂತ ಪ್ರಶ್ನೆ, ಆದ್ರೂ ಕೂಡ ಇವಾಗ ನಾನು ಉತ್ತರ ಕೊಡ್ಬೇಕಲ್ವಾ, ನೋಡಿ ನಾನಂತೂ ನಿಮ್ಮನ್ನ ತುಂಬಾನೇ ಇಷ್ಟಪಡ್ತಿದ್ದೀನಿ ರುಕ್ಮಿಣಿ ಅಂತ ಇತ್ತ ಕೃಷ್ಣ ಹೇಳ್ತಿರ್ಬೇಕಾದ್ರೆ, ತುಂಬಾ ಅಂತಂದ್ರೆ ಎಷ್ಟು ಹೇಳು ಕೃಷ್ಣ ಅಂತ ಇತ್ತ ರುಕ್ಮಿಣಿ ಕೇಳ್ತಾಳೆ. ಅದನ್ನ ಮಾತಲ್ಲೆಲ್ಲ ಹೇಳಕ್ಕಾಗಲ್ಲ, ನಾನು ಅಷ್ಟೊಂದು ನಿಮ್ಮನ್ನ ಇಷ್ಟಪಡ್ತಿದ್ದೀನಿ, ನಾನು ಕೆಟ್ಟವನಾಗಿದ್ರೂ ಕೂಡ ನಾನು ಒಳ್ಳೆಯವನಾಗಕ್ಕೆ ಕಾರಣ ನೀನೇ ಅಲ್ವಾ, ಹಾಗಾಗಿ ನಾನಂತೂ ನಿನ್ನನ್ನ ತುಂಬಾನೇ ಪ್ರೀತಿ ಮಾಡ್ತಿದ್ದೀನಿ ಅಂತ ಇತ್ತ ಕೃಷ್ಣ ಹೇಳ್ತಿರ್ಬೇಕಾದ್ರೆ, ನೋಡ್ ಕೃಷ್ಣ, ಪ್ರೀತಿ ಖಾಲಿ ಮಾತಿನಲ್ಲಿದ್ರೆ ಚಂದ ಆಗಲ್ಲ. ನೋಡ್ ಕೃಷ್ಣ, ಪ್ರೀತಿನ ಒಂದು ದೊಡ್ಡ ಅರಮನೆಯಲ್ಲಿ ಬಂಧಿಸಿಟ್ರೆ ಆ ಪ್ರೀತಿಗೂ ಕೂಡ ಉಸಿರುಗಟ್ಟಿ ಸತ್ತೋಗೋ ತರ ಆಗುತ್ತೆ. ಹಾಗಾಗಿ ಆ ಅರಮನೆಯ ಸಹವಾಸನೆ ಬೇಡ ಅಂತ ಅನ್ಸ್ಬಿಡುತ್ತೆ. ಕೃಷ್ಣ, ಇವಾಗ ನಾವಿನ್ನ ಎಷ್ಟು ದಿನ ಇಲ್ಲೇ ಇರ್ಬೇಕು ಅಂತ ಇತ್ತ ರುಕ್ಮಿಣಿ ಕೇಳ್ತಿರ್ಬೇಕಾದ್ರೆ, ಎಂತ ಮಾತು ಹೇಳ್ತಿದ್ದೀರಾ ಅಂತ ಇತ್ತ ಕೃಷ್ಣ ಶಾಕ್ ಆಗ್ಬಿಟ್ಟು ಕೇಳ್ತಾ ಇರ್ತಾನೆ. ಹೌದು ಕೃಷ್ಣ, ನಮ್ಗೂ ಕೂಡ ಪ್ರವೇಶ ಬೇಕಲ್ಲ, ನಾವಿನ್ನ ಎಷ್ಟು ದಿನ ಈ ಮನೇಲೇ ಇರ್ಬೇಕು ಅಂತ ಇತ್ತ. ಹೌದು ಕೃಷ್ಣ, ನಾವ್ ಎಷ್ಟು ದಿನ ಇನ್ನ ಇದೇ ಮನೇಲಿ ಕೈ ಕೈಗಡೆ ಇಟ್ಕೊಂಡು ಜೀವನ ಮಾಡಕ್ಕಾಗುತ್ತೆ, ನಾವು ಕೂಡ ನಮ್ಗೆ ಸಪರೇಟ್ ಆಗಿ ಇರ್ಬೇಕಂತ ಆಸೆ ಪ್ರೀತಿಯಲ್ಲೇ ಇರಲ್ವಾ? ನೋಡ್ ಕೃಷ್ಣ, ಪ್ರೀತಿ ಬಾಯಿ ಮಾತಲ್ಲಿದ್ರೆ ಏನನ್ನು ಪ್ರಯೋಗ ಪ್ರಯೋಜನ ಇಲ್ಲ, ಹಾಗಾಗಿ ನಾವು ಸಪರೇಟ್ ಆಗಿ ಹೋಗ್ಬಿಡೋಣ. ನೋಡು, ನಿನ್ ಪಾಲಿಗೆ ಏನೇನಿದೆಯೋ ಅದನ್ನೆಲ್ಲ ಕೇಳು, ನೀನು ನಿನ್ನ ಆಸ್ತಿನ ಹೋಗ್ಬಿಟ್ಟು ಕೇಳು, ಈ ಮನೆ ಭಾಗ ಆಗ್ಲಿ, ಈ ಆಸ್ತಿ ಭಾಗವಾಗ್ಲಿ ಅಂತ ಇತ್ತ ರುಕ್ಮಿಣಿ ಹೇಳ್ತಿರ್ಬೇಕಾದ್ರೆ, ಏನ್ ರುಕ್ಮಿಣಿ ನೀನ್ ಈ ತರ ಹೇಳ್ತಿದ್ಯಾ ಅಂದ್ರೆ ನಾನು ಈ ಮನೆ ಭಾಗ ಮಾಡಿ ಅಂತ ನಾನು ಹೋಗ್ಬಿಟ್ಟು ಕೇಳ ಅಂತ ಇತ್ತ ಕೃಷ್ಣ ಹೇಳ್ತಿರ್ಬೇಕಾದ್ರೆ, ಹೌದು ಇವಾಗ ಆ ದಾರಿ ಬಿಟ್ಬಿಟ್ಟು ನಿನ್ಗೆ ಬೇರೆ ದಾರಿನೇ ಇಲ್ಲ, ನಿನ್ ಪಾಲ್ ಏನೇನಿದೆಯೋ ಅದನ್ನೆಲ್ಲ ಅವರು ಕೊಟ್ಬಿಡ್ಲಿ, ನಾವಿಲ್ಲಿಂದ ಬೇರೆ ಹೊರಟ್ಬಿಡೋಣ ಅಂತ ಆಯ್ತಾ ರುಕ್ಮಿಣಿ ಹೇಳ್ಬಿಡ್ತಾಳೆ. ಈ ಮಾತನ್ನು ಕೇಳ್ಕೊಂಡು ಕೃಷ್ಣನಿಗಂತೂ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಚಾರು ಅಡಿಗೆ ಮನೆಯಲ್ಲಿ ರಾಮಾಚಾರಿಗೆ ಕಾಫಿ ರೆಡಿ ಮಾಡ್ಬೇಕಂತ ಹಾಲಿಟ್ಟಿರ್ತಾಳೆ. ಆದ್ರೆ ಆ ಹಾಲ್ ಮಾತ್ರ ತಕ್ಷಣನೇ ಗ್ಯಾಸ್ ಮೇಲೆ ಇಟ್ಟ ತಕ್ಷಣ ಒಡೆದೋಗ್ಬಿಡುತ್ತೆ. ಇತ್ತ ಚಾರುಗಂತೂ ತುಂಬಾನೇ ಟೆನ್ಷನ್ ಆಗ್ಬಿಟ್ಟು ರಾಮಾಚಾರಿ ಅಂತ ಗಟ್ಟಿಯಾಗಿ ಕೂಗ್ಬಿಡ್ತಾಳೆ. ಅವಾಗ ಮನೆಯವರೆಲ್ಲರೂ ಕೂಡ ಅಲ್ಲಿಗೆ ಬಂದ್ಬಿಡ್ತಾರೆ. ನೋಡ್ ರಾಮಾಚಾರಿ, ಇವಾಗ ನಾನ್ ನಿಂಗೆ ಕಾಫಿ ಮಾಡಕ್ಕಂತ ಹಾಲಿಟ್ರೆ ಹಾಲೇ ಒಡೆದೋಗ್ಬಿಟ್ಟಿದೆ ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಹಾಲ್ ಒಡೆದೋಯ್ತ ಚಾರು, ಇದು ಅಪಶಕುನ ಕಣಮ್ಮ ಬೆಳಬೆಳಗ್ಗೆನೆ ಅಂತ ಇತ್ತ ಜಾನಕಮ್ಮ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಅಪಶಕುನ ಏನು ಇಲ್ಲ ಅತ್ತೆ, ನಾನ್ ಎಷ್ಟು ದಿನ ಕೆಟ್ಟವಳಾಗಿ ಈ ಮನೇಲಿದ್ದೆ, ಕೆಟ್ಟದೇನಾದ್ರೂ ಈ ಮನೆಗೆ ಆಗೋದಿದ್ರೆ ನನ್ನಿಂದಾನೇ ಆಗ್ತಾ ಇತ್ತು, ಇವಾಗ ನಾನು ಕೂಡ ಒಳ್ಳೇದಾಗಿ ಬದಲಾಗಿದ್ದೀನಲ್ವಾ ಅತ್ತೆ, ಇನ್ನು ಏನನ್ನು ಕೂಡ ಕೆಟ್ಟದಾಗಲ್ಲ ಅತ್ತೆ, ನೀವು ಟೆನ್ಷನ್ ಮಾಡ್ಕೋಬೇಡಿ, ಆರಾಮಾಗಿರಿ ಅಂತ ಇತ್ತ ವೈಶಾಖ ಹೇಳ್ತಾ ಇರ್ತಾಳೆ. ಅವಾಗ ಜಾನಕಮ್ಮ ಮಾತ್ರ ತುಂಬಾ ಗಾಬರಿಯಿಂದ, ನೀವ್ ಯಾರು ಏನೇ ಹೇಳಿದ್ರು ಕೂಡ ನನಗಂತೂ ತುಂಬಾನೇ ಭಯ ಆಗ್ತಿದೆ, ಇದು ಯಾವ್ದೋ ಕೆಟ್ಟ ಸೂಚನೆ ಅಂತ ಇತ್ತ ಜಾನಕಮ್ಮ ಹೇಳ್ತಿರ್ಬೇಕಾದ್ರೆ, ಆವಾಗ ರಾಮಾಚಾರ್ಯ, ಅಯ್ಯೋ ಅಮ್ಮ ಏನೂ ಕೆಟ್ಟದಾಗಲ್ಲ ಅಮ್ಮ, ನೋಡಮ್ಮ ಇವಾಗ ನಾವು ಹಾಲನ್ನ ಮೊಸರು ಮಾಡ್ಬೇಕು ಮಾಡ್ಬೇಕಂತಂದ್ರೆ ಆ ಹಾಲು ಒಡೆದೋಗಿದ್ರೆ ತಾನೇ ನಮ್ಗೆ ಅದರಿಂದ ಮೊಸರು, ಬೆಣ್ಣೆ, ತುಪ್ಪ ಎಲ್ಲ ನಮ್ಗೆ ಇನ್ನೊಂದು ಪದಾರ್ಥ ಸಿಗೋದು. ಹಾಗೆ ಅಮ್ಮ ಇವಾಗ ಏನೂ ಆಗಲ್ಲ, ಒಂದ್ ವಸ್ತು ಏನಾದ್ರೂ ಕೆಟ್ಟೋಯ್ತು ಅಂತಂದ್ರೆ ಅದರಿಂದ ಇನ್ನೊಂದು ಒಳ್ಳೆ ವಸ್ತು ನಮ್ಗೆ ಸಿಗುತ್ತಂತ, ನಾವು ಅದನ್ನ ಒಪ್ಕೋಬೇಕು ಅಷ್ಟೇ ಅಂತ ಇತ್ತ ರಾಮಾಚಾರಿ ಜಾನಕಮ್ಮನ ಸಮಾಧಾನ ಮಾಡ್ತಾ ಇರ್ತಾರೆ. ಅವಾಗ ಚಾರು, ಅತ್ತೆಮ್ಮ ಇವಾಗ ಹಾಲ್ ತಾನೇ ಒಡೆದೋಗಿರೋದು ಅತ್ತೆಮ್ಮ, ನೋಡಿ ಅತ್ತೆಮ್ಮ ಅದರಿಂದ ಏನನ್ನು ಕೂಡ ಕೆಟ್ಟದಾಗಲ್ಲ, ನೀವೆಲ್ಲ ಆ ಯೋಚನೆ ಬಿಟ್ಬಿಡಿ. ಇವಾಗ ರಾಮಾಚಾರಿ ನಿಮ್ಗೆ ಇವಾಗ ಕಾಫಿ ಬೇಕು ತಾನೆ, ನೋಡಿ ಇವಾಗ ಟೀ ಮಾಡಕ್ಕಂತೂ ಆಗಲ್ಲ, ಹಾಗಾಗಿ ನಾನ್ ನಿಮ್ಗೆ ಬ್ಲಾಕ್ ಟೀನೇ ಮಾಡ್ಕೊಡ್ತೀನಿ, ಅದಕ್ಕೆ ಬೆಲ್ಲ ಮತ್ತೆ ಶುಂಠಿ ಜಚ್ಚಾಕಿದ್ರೆ ನೋಡು ನಾಲ್ಗೆಗೂ ರುಚಿ ಕೂಡ ಆರೋಗ್ಯಕ್ಕೂ ಕೂಡ ಒಳ್ಳೇದು, ಹಾಗಾಗಿ ನಾನ್ ನಿಮ್ಗೆ ಬ್ಲಾಕ್ ಟೀನೇ ಮಾಡ್ಕೊಡ್ತೀನಿ ಅಂತ ಇತ್ತ ಚಾರು ಬ್ಲಾಕ್ ಟೀ ಮಾಡಕ್ ಹೋಗ್ತಾಳೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.